ಮಾರ್ಚ್ 18, 2025ರಂದು ಬಾಹ್ಯಾಕಾಶ ಪರಿಶೋಧನೆಯ ವೀರರೊಬ್ಬರು ಮತ್ತೊಂದು ಅಸಾಮಾನ್ಯ ಕಾರ್ಯಾಚರಣೆಯನ್ನು ಪೂರ್ಣಗೊಳಿಸಿದ ನಂತರ ಭೂಮಿಗೆ ಸುರಕ್ಷಿತವಾಗಿ ಮರಳಿದರು. ಅಂತರರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಲ್ಲಿ ಹಲವಾರು ತಿಂಗಳುಗಳನ್ನು ಕಳೆದ ನಂತರ ಇತ್ತೀಚೆಗೆ ಬಾಹ್ಯಾಕಾಶದಿಂದ ಹಿಂದಿರುಗಿದ ಅತ್ಯಂತ ನಿಪುಣ ಗಗನಯಾತ್ರಿಗಳಲ್ಲಿ ಒಬ್ಬರಾದ ಸುನೀತಾ ವಿಲಿಯಮ್ಸ್ ಅವರ ಕತೆ ಇದು. ಬಾಹ್ಯಾಕಾಶ ಕಾರ್ಯಾಚರಣೆಗಳ ಅನುಭವಿ ಸುನೀತಾ ವಿಲಿಯಮ್ಸ್ ಎಸ್ನಲ್ಲಿ ಗಮನಾರ್ಹ ಸಮಯವನ್ನು ಕಳೆದಿದ್ದಾರೆ. ಈ ಕಾರ್ಯಾಚರಣೆಯು ಪ್ರಮುಖ ಪ್ರಯೋಗಗಳು, ತಾಂತ್ರಿಕ ಪ್ರಗತಿಗಳು ಮತ್ತು ಚಂದ್ರ ಮತ್ತು ಮಂಗಳ ಗ್ರಹಗಳಿಗೆ ಭವಿಷ್ಯದ ಕಾರ್ಯಾಚರಣೆಗಳ ತಯಾರಿಕೆಯ ಮೇಲೆ ಕೇಂದ್ರೀಕರಿಸಿದೆ. ಬಾಹ್ಯಾಕಾಶದಲ್ಲಿದ್ದ ಸಮಯದಲ್ಲಿ ಸುನೀತಾ ಅವರು ನಿರ್ಣಾಯಕ ಬಾಹ್ಯಾಕಾಶ ನಡಿಗೆಗಳನ್ನು ನಡೆಸಿದರು ಮತ್ತು ಮಾನವ ಬಾಹ್ಯಾಕಾಶ ಪರಿಶೋಧನೆಯ ಗಡಿಗಳನ್ನು ತಳ್ಳುವ ಪ್ರಯೋಗಗಳನ್ನು ನಡೆಸಿದರು. ಅವರು ಎಸ್ನಲ್ಲಿ ಕಳೆದ ಪ್ರತಿ ಕ್ಷಣವೂ ವಿಜ್ಞಾನವನ್ನು ಮುನ್ನಡೆಸಲು ಮತ್ತು ಭವಿಷ್ಯದ ಗಗನಯಾತ್ರಿಗಳಿಗೆ ದಾರಿ ಮಾಡಿಕೊಡುವ ಅವಕಾಶವಾಗಿತ್ತು. ಬಾಹ್ಯಾಕಾಶದಲ್ಲಿ ತಿಂಗಳುಗಳ ನಂತರ ಸುನೀತಾ ವಿಲಿಯಮ್ಸ್ ಮತ್ತು ಅವರ ಸಿಬ್ಬಂದಿ ಮನೆಗೆ ಹಿಂದಿರುಗುವ ಸಮಯ ಬಂದಿತು. ಮಾರ್ಚ್ 18, 2025ರಂದು ಸುನೀತಾ ಮತ್ತು ಅವರ ತಂಡವನ್ನು ಹೊತ್ತ ಸೋಯುಜ್ ವ್ಯವಕಲನ 25 ಬಾಹ್ಯಾಕಾಶ ನೌಕೆಯು ಭೂಮಿಗೆ ಮರಳಿತು. ಅವರ ವಾಪಸಾತಿಯು ಮತ್ತೊಂದು ಗಮನಾರ್ಹವಾದ ಕಾರ್ಯಾಚರಣೆಯನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿದೆ. ಸೋಯುಜ್ ಕ್ಯಾಪ್ಸುಲ್ನ ಹ್ಯಾಚ್ ತೆರೆಯುತ್ತಿದ್ದಂತೆ ಸುನೀತಾ ವಿಲಿಯಮ್ಸ್ ಹೊರಹೊಮ್ಮಿದರು. ಅವರ ದೀರ್ಘಾವಧಿಯ ಬಾಹ್ಯಾಕಾಶ ಕಾರ್ಯಾಚರಣೆಯ ಭೌತಿಕ ಟೋಲ್ ಹೊರತಾಗಿಯೂ ಬಲವಾದ ಮತ್ತು ನಗುತ್ತಿರುವಂತೆ ಕಾಣುತ್ತಿದ್ದರು. ಸ್ವಾಗತಾರ್ಹ ಸಿಬ್ಬಂದಿಯಿಂದ ಅವಳನ್ನು ಬೆಚ್ಚಗಿನ ಸ್ವಾಗತದೊಂದಿಗೆ ಭೇಟಿ ಮಾಡಲಾಯಿತು. ಅವರು ಚೇತರಿಕೆಯ ಪ್ರಕ್ರಿಯೆಯ ಮೂಲಕ ಅವರಿಗೆ ಸಹಾಯ ಮಾಡಿದರು. ನಾಸಾದ ಗಗನಯಾತ್ರಿ ಮಾರ್ಕ್ ಟಿ. ವಂದೇ ಹೇ ಅವರನ್ನು ಸ್ವಾಗತಿಸಿದವರಲ್ಲಿ ಮೊದಲಿಗರು. ಅವರು ವಿವಿಧ ಬಾಹ್ಯಾಕಾಶ ಯೋಜನೆಗಳಲ್ಲಿ ಸುನೀತಾ ಅವರೊಂದಿಗೆ ನಿಕಟವಾಗಿ ಕೆಲಸ ಮಾಡಿದ್ದಾರೆ. ರಷ್ಯಾದ ಬಾಹ್ಯಾಕಾಶ ಸಂಸ್ಥೆಯ ಸದಸ್ಯರು ತಕ್ಷಣ ವೈದ್ಯಕೀಯ ತಪಾಸಣೆ ಮತ್ತು ಬೆಂಬಲವನ್ನು ಒದಗಿಸಿದರು. ಸುನೀತಾ ಅವರ ವಾಪಸಾತಿಯು ಅವಳಿಗೆ ಮಾತ್ರವಲ್ಲದೆ ಇಡೀ ಬಾಹ್ಯಾಕಾಶ ಪರಿಶೋಧನಾ ಸಮುದಾಯಕ್ಕೆ ಸಂತೋಷ ಮತ್ತು ವಿಜಯದ ಕ್ಷಣವಾಗಿದೆ. ಅವರ ಯಶಸ್ವಿ ಮಿಷನ್ ಮತ್ತು ಸುರಕ್ಷಿತ ವಾಪಸಾತಿಯು ತಂಡದ ಕೆಲಸ ಮತ್ತು ಬಾಹ್ಯಾಕಾಶ ಪರಿಶೋಧನೆ ಸಾಧ್ಯವಾಗಿಸಲು ಕೆಲಸ ಮಾಡುವವರ ಸಮರ್ಪಣೆಯ ಮಹತ್ವವನ್ನು ಒತ್ತಿಹೇಳುತ್ತದೆ. ಸುನೀತಾ ವಿಲಿಯಮ್ಸ್ ಅವರ ಪ್ರಯಾಣವು ಕೊನೆಗೊಂಡಿರಬಹುದು, ಆದರೆ ಬಾಹ್ಯಾಕಾಶ ಪರಿಶೋಧನೆಗೆ ಅವರ ಕೊಡುಗೆಗಳು ಭವಿಷ್ಯದ ಪೀಳಿಗೆಯ ಗಗನಯಾತ್ರಿಗಳು, ವಿಜ್ಞಾನಿಗಳು ಮತ್ತು ಇಂಜಿನಿಯರ್ಗಳಿಗೆ ಸ್ಫೂರ್ತಿ ನೀಡುವುದನ್ನು ಮುಂದುವರೆಸುತ್ತವೆ. ಅವರು ಒಂದು ದಿನ ಅವರ ಹೆಜ್ಜೆಗಳನ್ನು ಅನುಸರಿಸುತ್ತಾರೆ. ಅಜ್ಞಾತವನ್ನು ಅನ್ವೇಷಿಸಲು ಮಾನವೀಯತೆಯು ತನ್ನ ಅನ್ವೇಷಣೆಯನ್ನು ಮುಂದುವರೆಸುತ್ತಿರುವುದರಿಂದ ನಾವು ಸುನೀತಾ ವಿಲಿಯಮ್ಸ್ನಂತಹ ಟ್ರೇಲ್ಬ್ಲೇಜರ್ಗಳನ್ನು ನೋಡಬಹುದು ಮತ್ತು ನಕ್ಷತ್ರಗಳ ಪ್ರಯಾಣವು ಕೇವಲ ಪ್ರಾರಂಭವಾಗಿದೆ ಎಂದು ತಿಳಿಯಬಹುದು. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಸ್ಫೂರ್ತಿ ಮತ್ತು ಮಾನವ ಸಾಧನೆಯ ಹೆಚ್ಚಿನ ಕತೆಗಳನ್ನು.